ಇಂದೇನು ನಮ್ಮ ಮುತ್ತಾನೂರು ಗ್ರಾಮದಲ್ಲಿ ಹಮ್ಮಿಕೊಂಡ ನಮ್ಮ ಭೂಮಿ ನಮ್ಮ ಹಕ್ಕು ಹೋರಾಟಕ್ಕೆ ಇಂದು 20ನೇ ದಿನ. ಇದು 20ನೇ ದಿನಕ್ಕೆ ಕೊನೆ ಆಗಲ್ಲ. ನಮಗೆ ಎಲ್ಲಿ ನ್ಯಾಯ ಸಿಗುತ್ತೋ ಅಲ್ಲಿಗಂಟ ನಾವು ಹೋರಾಡೋಣ. ಅದು 20 ದಿನ ಆಗಲಿ, 100 ದಿನ ಆಗಲಿ, ಇಲ್ಲ ವರ್ಷವೇ ಕಳೀಲಿ, ನಾವಂತೂ ಬಿಡಲ್ಲ. ಯಾಕಂದ್ರೆ ಎಲ್ಲ ಇಲ್ಲಿರೋರೆಲ್ಲ ರೈತರ ಮಕ್ಕಳೇ. ರೈತರ ಹೋರಾಟಕ್ಕೆ ನಾವು ಇಲ್ಲಿ ಕೂತಿದ್ದೀವಿ. ಯಾಕಂದ್ರೆ ಮುಂಚೆ ನಾವೆಲ್ಲ ಬೆಳೆಗಳನ್ನು ಬೆಳೆದು ತುಂಬಾ ಏನು ಅಭಿವೃದ್ಧಿ ಆಗಿತ್ತು, ಸಂಪನ್ನವಾಗಿತ್ತು. ಮುತ್ತಾನೂರು ಅಂತ ಹೇಳ್ಬೇಕಂದ್ರೆ, ಮುತ್ತಾನಲ್ಲೂರು ಅಂದ್ರೆ ಮುತ್ತಿನಂತ ನಲ್ಲು, ಅಂದ್ರೆ ಮುತ್ತಿನಂತ ಭತ್ತವನ್ನು ಬೆಳೆಯುತ್ತಿದ್ದ ನಮ್ಮ ಊರುಗಳು. ಈಗ ಏನಾಗಿದೆ ಅಂದ್ರೆ, ಎಲ್ಲ ಕಲ್ಮಶವಾದ ನೀರನ್ನು ಬಿಟ್ಟು ನಮ್ಮ ಮುತ್ತಾನೂರಿಂದ ಒಂದೇ ಒಂದು ಹಕ್ಕಿ ಆಗಲಿ ಇಲ್ಲ ಒಂದು ಹಸು ಆಗಲಿ ನೀರು ಕುಡಿಯೋಕೆ ಅರ್ಹತೆಯನ್ನು ಕಳೆದುಕೊಂಡಿದೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ನಮ್ಮ ಹೋರಾಟ ಮುಂದೆ ಸಾಗ್ತಾ ಇರುತ್ತೆ. ಈ ಮನವಿಯನ್ನು ನಾವು ನಮ್ಮ ಸನ್ಮಾನ್ಯವಾದ ಮುಖ್ಯಮಂತ್ರಿಗಳಿಗೆ ಹೇಳ್ತಾ ಇದ್ದೀವಿ, ದಯವಿಟ್ಟು ನಮ್ಮ ಆನೇಕಲ್ ತಾಲೂಕಿನ ಈ ಒಂದು ಪ್ರದೇಶವನ್ನು ನಮಗೆ ಕೊಡಬೇಕು. ಯಾಕಂದ್ರೆ ರೈತರು ಈ ಒಂದು ಭೂಮಿಯನ್ನು ನಂಬ್ಕೊಂಡು ತುಂಬಾ ಜನ ಇದ್ದಾರೆ. ಅದಕ್ಕೋಸ್ಕರ ನಮ್ಮ ಮಹಿಳೆಯರೆಲ್ಲ ಹೋರಾಡ್ತಾ ಇದ್ದಾರೆ. ಮಹಿಳೆಯರು ಎಲ್ಲರೂ ಸಹ, ಮಕ್ಕಳು ಸಹ ಮೊನ್ನೆ ಬೈಲ್ ಬಸವಣ್ಣ ದೇವಸ್ಥಾನದಿಂದ ಫ್ರೀಡಂ ಪಾರ್ಕ್ ಗಂಟ ನಾವು ರ್ಯಾಲಿ ಹೋಗಿದ್ವಿ. ಎಲ್ಲ ಇದು ಮಾಡಿದ್ರೆ ಅದು ಯಾರು ಸ್ಪಂದಿಸ್ತಾ ಇಲ್ಲ. ದಯವಿಟ್ಟು ಈ ಮನವಿಯನ್ನು ನಮ್ಮ ಶಾಸಕರು ಸಹ ಮನವಿ ಮಾಡ್ಕೊಂತಾ ಇದ್ವಿ, ಜಿಲ್ಲಾಧಿಕಾರಿಗಳು ಎಲ್ಲರೂ ಸಹ ಮನವಿ ಮಾಡ್ಕೊಂತಾ ಇದ್ವಿ. ನಮ್ಮ ಹೋರಾಟ ಇಲ್ಲಿಗೆ ನಿಲ್ಲಲ್ಲ. ನಮ್ಮ ರಕ್ತವನ್ನು ಹೇಳ್ತಾ ಇದ್ದಾರಲ್ಲ, ನಮ್ಮ ರಕ್ತ ಹೋದ್ರೂ ಸಹ ನಾವು ಈ ಭೂಮಿಯನ್ನು ಬಿಟ್ಕೊಡಲ್ಲ. ಎಲ್ಲರೂ ನಮ್ಮ ಸಂಘಟನೆ ಪರವಾಗಿ ಎಲ್ಲರೂ ಮಾತಾಡಿದ್ದಾರೆ. ಅವರ ಮುಂದೆ ನನ್ನ ಮಾತು ಸ್ವಲ್ಪ ಚಿಕ್ಕದೇ ಇರ್ಬೋದು, ಆದರೆ ಇದನ್ನೆಲ್ಲ ನಾವು ಹೋರಾಡೋಣ, ಎಲ್ಲ ಬೆಂಬಲಕ್ಕೆ ನಾವು ನಿಲ್ಲೋಣ. ನಮ್ಮ ನಮ್ಮ ಮುತ್ತಾನೂರು ಗ್ರಾಮ ಪಂಚಾಯಿತಿಯ ವತಿಯಿಂದ ಎಲ್ಲರೂ ಸಹ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಸಹ ನಾವು ಬೆಂಬಲವನ್ನು ಕೊಡುತ್ತೇವೆ ಅಂತ ಈ ಎರಡು ಮಾತನ್ನು ನಾನು ಮುಗಿಸ್ತೇನೆ.